This is Buddha's Karnataka, this is Baba Saheb Ambedkar's Karnataka. ಅದರಲ್ಲಿ ಏನು, ಅದರಲ್ಲಿ ಇವ್ರು ಹೇಳ್ದಂಗೆಲ್ಲ ಆಗುತ್ತಾ ಇದು? ಫಸ್ಟ್ ಎಲ್ಲಿ ಅವ್ರು ಕಟ್ಸಿದ್ದಾರೆ, ಹೈಕೋರ್ಟ್ ಎಲ್ಲಿದೆ, ಫಸ್ಟ್ ಅವ್ರು ಏನು ಅಕ್ರಮ ಮಾಡಿದ್ದಾರೆ ಅದಕ್ಕೆ ಡೆಮಾಲಿಷನ್ ಮಾಡಿಸ್ಕೊಳಕ್ ಹೇಳಿ, ಇಲ್ಲದಿದ್ರೆ ಅದಕ್ಕೂ ನಾವೇ ಬರ್ಬೇಕಾಗ್ತದೆ. ಆಮೇಲೆ ನೀವು ನನಗೆ ಒಂದು ಬಿರುದು ಕೊಡ್ಬೇಕಾಗ್ತದೆ, ನಾನು ಬುಲ್ಡೋಸರ್ ಬಾಬಾ ಅಂತ ನೀವು ಒಂದು ಕೊಡ್ಬೇಕಾಗ್ತದೆ. ಮತ್ತೆ ನೀವು ಬಾಬಾ ಅಂತ ಹೇಳಿದ್ರೆ ಮತ್ತೆ ನಾ ಕಾವಿ ಹಾಕೋಬೇಕಾಗ್ತದೆ.
ಸಂವಿಧಾನದ ಬಗ್ಗೆ ಬಹಳ ಒಂದು ಅಭಿಮಾನವನ್ನ ಇಟ್ಟವರು ನೀವು, ಕಾನೂನಿಗೆ ಗೌರವ ಕೊಟ್ಟಂಥವ್ರು ನೀವು. ಇವತ್ತು ಹೈಕೋರ್ಟ್ ಸೂಚನೆಯನ್ನ ಪಾಲಿಸಿ ಬುಲ್ಡೋಜರ್ ಬಾಬಾ ಆಗ್ತೀನಿ ಅಂತ ಹೇಳಿದ್ರಲ್ಲ, ಈಗ ಬುಲ್ಡೋಜರ್ ಬಾಬಾ ಆಗಿ ನೋಡೋಣ. ನೀವು ಬುಲ್ಡೋಜರ್ ಬಾಬಾ ಆಗೋದಾದ್ರೆ ಈ ಹಿಂದೆ ಹೇಳಿದ ಹಾಗೆ ನಾವೇ ಹಿಟಾಚಿಯನ್ನ ಕಳಿಸ್ತೇವೆ. ಮತ್ತೆ ವೈಟ್ ಬಟ್ಟೆ ಮೇಲೆ ನೀವು ಬುಲ್ಡೋಜರ್ ಬಾಬಾ ಆಗಕ್ಕೆ ಬರೋದಿಲ್ಲ ಮತ್ತು ಆ ಧೈರ್ಯನೂ ಕೂಡ ಬರೋದಿಲ್ಲ ನಿಮಗೆ. ಬುಲ್ಡೋಜರ್ ಬಾಬಾ ಆಗೋದಾದ್ರೆ ನಾವೇ ನಿಮಗೆ ಕಷಾಯಿ ವಸ್ತ್ರಗಳನ್ನ ಕಳಿಸಿಕೊಡ್ತೇವೆ. ಇದು ಈ ಇದನ್ನ ಹಾಕೊಂಡ್ರೆ ಮಾತ್ರ ನಿಮ್ಗೆ ಧೈರ್ಯ ಬರ್ಲಿಕ್ಕೆ ಸಾಧ್ಯ ಇದೆ. ನೀವೇ ಹೇಳಿದ್ರಲ್ಲ ಬುಲ್ಡೋಜರ್ ಬಾಬಾ ಆಗ್ತೀನಿ ಅಂದ ತಕ್ಷಣನೇ ನೀವು ಕಾವಿ ಹಾಕ್ತೀರಾ ಹಾಗೆ ಹೀಗೆ ಅಂತೇಳಿ ಕೇಳ್ತೀರಿ ಅಂತ. ಜಪಮಣಿ ಇದನ್ನು ಕೂಡ ನಾವು ನಿಮಗೆ ಕಳಿಸ್ತಾ ಇದ್ದೀವಿ. ಹೈಕೋರ್ಟ್ ಆದೇಶವನ್ನ ಪಾಲಿಸಿ ಡೋಂಗಿ ಸಂವಿಧಾನ ಭಕ್ತ ಅಲ್ಲ, ನಾನು ನಿಜವಾಗ್ಲೂ ಕೂಡ ಸಂವಿಧಾನದ ಭಕ್ತ ಅಂತೇಳಿ ಪ್ರೂವ್ ಮಾಡಿ.
This is Buddha's Karnataka, this is Baba Saheb Ambedkar's Karnataka. ಅದರಲ್ಲಿ ಏನು, ಅದರಲ್ಲಿ ಇವ್ರು ಹೇಳ್ದಂಗೆಲ್ಲ ಆಗುತ್ತಾ ಇದು? ಫಸ್ಟ್ ಎಲ್ಲಿ ಅವ್ರು ಕಟ್ಸಿದ್ದಾರೆ, ಹೈಕೋರ್ಟ್ ಎಲ್ಲಿದೆ, ಫಸ್ಟ್ ಅವ್ರು ಏನು ಅಕ್ರಮ ಮಾಡಿದ್ದಾರೆ ಅದಕ್ಕೆ ಡೆಮಾಲಿಷನ್ ಮಾಡಿಸ್ಕೊಳಕ್ ಹೇಳಿ, ಇಲ್ಲದಿದ್ರೆ ಅದಕ್ಕೂ ನಾವೇ ಬರ್ಬೇಕಾಗ್ತದೆ. ಆಮೇಲೆ ನೀವು ನನಗೆ ಒಂದು ಬಿರುದು ಕೊಡ್ಬೇಕಾಗ್ತದೆ, ನಾನು ಬುಲ್ಡೋಸರ್ ಬಾಬಾ ಅಂತ ನೀವು ಒಂದು ಕೊಡ್ಬೇಕಾಗ್ತದೆ. ಮತ್ತೆ ನೀವು ಬಾಬಾ ಅಂತ ಹೇಳಿದ್ರೆ ಮತ್ತೆ ನಾ ಕಾವಿ ಹಾಕೋಬೇಕಾಗ್ತದೆ.
ಸಂವಿಧಾನದ ಬಗ್ಗೆ ಬಹಳ ಒಂದು ಅಭಿಮಾನವನ್ನ ಇಟ್ಟವರು ನೀವು, ಕಾನೂನಿಗೆ ಗೌರವ ಕೊಟ್ಟಂಥವ್ರು ನೀವು. ಇವತ್ತು ಹೈಕೋರ್ಟ್ ಸೂಚನೆಯನ್ನ ಪಾಲಿಸಿ ಬುಲ್ಡೋಜರ್ ಬಾಬಾ ಆಗ್ತೀನಿ ಅಂತ ಹೇಳಿದ್ರಲ್ಲ, ಈಗ ಬುಲ್ಡೋಜರ್ ಬಾಬಾ ಆಗಿ ನೋಡೋಣ. ನೀವು ಬುಲ್ಡೋಜರ್ ಬಾಬಾ ಆಗೋದಾದ್ರೆ ಈ ಹಿಂದೆ ಹೇಳಿದ ಹಾಗೆ ನಾವೇ ಹಿಟಾಚಿಯನ್ನ ಕಳಿಸ್ತೇವೆ. ಮತ್ತೆ ವೈಟ್ ಬಟ್ಟೆ ಮೇಲೆ ನೀವು ಬುಲ್ಡೋಜರ್ ಬಾಬಾ ಆಗಕ್ಕೆ ಬರೋದಿಲ್ಲ ಮತ್ತು ಆ ಧೈರ್ಯನೂ ಕೂಡ ಬರೋದಿಲ್ಲ ನಿಮಗೆ. ಬುಲ್ಡೋಜರ್ ಬಾಬಾ ಆಗೋದಾದ್ರೆ ನಾವೇ ನಿಮಗೆ ಕಷಾಯಿ ವಸ್ತ್ರಗಳನ್ನ ಕಳಿಸಿಕೊಡ್ತೇವೆ. ಇದು ಈ ಇದನ್ನ ಹಾಕೊಂಡ್ರೆ ಮಾತ್ರ ನಿಮ್ಗೆ ಧೈರ್ಯ ಬರ್ಲಿಕ್ಕೆ ಸಾಧ್ಯ ಇದೆ. ನೀವೇ ಹೇಳಿದ್ರಲ್ಲ ಬುಲ್ಡೋಜರ್ ಬಾಬಾ ಆಗ್ತೀನಿ ಅಂದ ತಕ್ಷಣನೇ ನೀವು ಕಾವಿ ಹಾಕ್ತೀರಾ ಹಾಗೆ ಹೀಗೆ ಅಂತೇಳಿ ಕೇಳ್ತೀರಿ ಅಂತ. ಜಪಮಣಿ ಇದನ್ನು ಕೂಡ ನಾವು ನಿಮಗೆ ಕಳಿಸ್ತಾ ಇದ್ದೀವಿ. ಹೈಕೋರ್ಟ್ ಆದೇಶವನ್ನ ಪಾಲಿಸಿ ಡೋಂಗಿ ಸಂವಿಧಾನ ಭಕ್ತ ಅಲ್ಲ, ನಾನು ನಿಜವಾಗ್ಲೂ ಕೂಡ ಸಂವಿಧಾನದ ಭಕ್ತ ಅಂತೇಳಿ.